ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, Ayodhya ಅನ್ನೋದು ಒಂದು ಅದ್ಭುತ ಅನುಭವವನ್ನು ನಿಮಗೆ ಕೊಡುತ್ತೆ. ಅಲ್ಲಿ ನಡೆದ ದಾಳಿಗಳು ನಮಗೆ ಎಷ್ಟು ದುಃಖವನ್ನು ಉಂಟು ಮಾಡುತ್ತೋ, ಅಲ್ಲೊಂದು ಮಂದಿರವನ್ನು ನಿರ್ಮಾಣ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ರಾಮನ ಜನ್ಮಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಅಲ್ಲಿ ನಡೆದ ಹೋರಾಟಗಳು ನಮ್ಮ ವಿಶ್ವಾಸವನ್ನು ಹೆಚ್ಚು ಮಾಡುತ್ತವೆ. ಜೊತೆಗೆ ನಮ್ಮಲ್ಲೊಂದು ಧರ್ಮರಕ್ಷಣಾ ದೀಕ್ಷೆಯ ಕಿಡಿ ಹೊತ್ಕೊಳ್ಳೋ ಹಾಗೆ ಮಾಡುತ್ತವೆ. Bharat ವನ್ನು ಸುಮಾರು ಮುನ್ನೂರು ವರ್ಷಗಳ ಕಾಲ ಮೊಘಲರಾಳಿದ್ರು. ಅದಕ್ಕಿಂತ ಹಿಂದೆ ಸುಮಾರು ಇನ್ನೂರು ವರ್ಷಗಳ ಕಾಲ ವಿವಿಧ ಇಸ್ಲಾಮಿಕ್ ರಾಜವಂಶಗಳಾಳಿದ್ವು. ಅವರು ಮನಸ್ಸು ಮಾಡಿದ್ರೆ ಇಡೀ Bharat ವೇ ಇಸ್ಲಾಮೀಕರಣ ಆಗಿ ಹೋಗ್ತಾ ಇತ್ತು. ಆದರೆ ಅವರು ದಯಾಳುಗಳಾಗಿದ್ರು ಅಂತ ಕೆಲ ಸಂಕರ ತಳಿಗಳು ಭಾಷಣ ಮಾಡೋದನ್ನ, ಲೇಖನಗಳನ್ನು ಬರೆಯೋದನ್ನ ನೀವು ಕೇಳಿರ್ತೀರಿ, ಓದಿರ್ತೀರಿ. ಅಷ್ಟೊಂದು ಸುದೀರ್ಘ ಕಾಲದ ಆಡಳಿತ ಮತ್ತು ನಿರಂತರ ಆಕ್ರಮಣಗಳ ಕಾಲದಲ್ಲಿ ಕೂಡ ಈ ನೆಲದ ಸನಾತನ ಧರ್ಮ ಉಳ್ಕೊಳ್ಳೋದಕ್ಕೆ ಕಾರಣವಾಗಿದ್ದು ಏನು ಅನ್ನೋದು ನಮಗೆ ಅರ್ಥ ಆಗಬೇಕು ಅಂದ್ರೆ, ಮೊಘಲರು ಹಾಗೂ ಪರಕೀಯರ ಆಡಳಿತಗಳ ಕಾಲದಲ್ಲಿ ಧರ್ಮ ರಕ್ಷಣೆಗಾಗಿ ಎಷ್ಟು ವೀರ ಪುರುಷರು, ವೀರ ನಾರಿಯರು ಆತ್ಮಾರ್ಪಣೆ ಮಾಡಿದ್ರು, ಅದೆಂಥ ಹೋರಾಟಗಳನ್ನು ಅವತ್ತು ನಡೆಸಬೇಕಾಯ್ತು, ಸನಾತನ ಧರ್ಮ ಜ್ಯೋತಿ ಯಾರದ ಹಾಗೆ ನೋಡ್ಕೊಳ್ಳೋದಕ್ಕೆ ಅದೆಷ್ಟು ಜೀವಗಳು ಸಮಿಧೆಗಳಾದವು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಲ್ಲದೆ ಇದ್ರೆ ಆಕ್ರಮಣಕಾರರು ಶಾಂತಿದೂತರಾಗಿದ್ರು, ದಯಾಳುಗಳಾಗಿದ್ರು, ಅವರಿಂದಲೇ ಇಲ್ಲಿನ ಹಿಂದೂಗಳು ಬದುಕಿ ಉಳಿದಿದ್ದು ಅನ್ನೋ ಕ್ರಾಸ್ ತಳಿಗಳ ಸುಳ್ಳು ಇತಿಹಾಸವನ್ನ ನಾವು ನಂಬಿ ಮೂರ್ಖರಾಗಬೇಕಾಗಿ ಬರುತ್ತೆ. ಈಗ Ayodhಯೆಯ ವಿಷಯಕ್ಕೆ ಬನ್ನಿ. ಮೊಘಲ್ ಆಕ್ರಮಣಕಾರರು Ayodhಯೆಯನ್ನು ನಾಶ ಮಾಡಿದ್ರು. ರಾಮಕೋಠಿಯಲ್ಲಿದ್ದ ರಾಜ ವಿಕ್ರಮಾದಿತ್ಯ ಕಟ್ಟಿಸಿದ್ದ ಭವ್ಯ ಮಂದಿರವನ್ನ ತೋಪುಗಳನ್ನು ಬಳಸಿ ನೆಲಸಮ ಮಾಡಿದ್ರು. ರಾಮ ಮಂದಿರ ಒಂದೇ ಅಲ್ಲ, ಅಲ್ಲಿನ ಸಾಕಷ್ಟು ದೇವಾಲಯಗಳು ನೆಲಕ್ಕುರುಳಿದ್ವು. ಅಲ್ಲಿನ ಸನಾತನಿಗಳ ಪಾಲಿನ ಅತ್ಯಂತ ಶ್ರದ್ಧಾ ಕೇಂದ್ರ ಅನ್ನಿಸ್ಕೊಳ್ತಾ ಇದ್ದ ರಾಮಜನ್ಮಸ್ಥಾನದಲ್ಲಿ ಮಸೀದಿಯನ್ನ ನಿರ್ಮಾಣ ಮಾಡಲಾಯಿತು. ಹನುಮಾನ್ ಕೋಠಿಯಲ್ಲಿನ ಹನುಮ ಮಂದಿರವನ್ನ ಕೆಡವಲಾಯಿತು. ಅವತ್ತವರ ಶಕ್ತಿ ಹೆಚ್ಚಿತ್ತು ಅನ್ನೋದು ನಿಜ. ಹಾಗಂತ ಅಲ್ಲಿನ ರಾಮಭಕ್ತರು ಅಸಹಾಯಕರಾಗಿ ಕೂತಿರಲಿಲ್ಲ. Ayodhಯೆಯ ಮಂದಿರಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ನಿರಂತರ ಪ್ರಯತ್ನಗಳು ಕೂಡ ನಡೀತಾ ಬಂದವು. ಔರಂಗಜೇಬನ ಕಾಲದಲ್ಲೇ ಸಾಧು ಸಂತರು ಒಂದಾಗಿ Ayodhಯೆಯ ಮೇಲೆ ದಾಳಿ ಮಾಡಿದರು. ಅವತ್ತು ರಾಮ ಮಂದಿರದ ಸ್ಥಳದಲ್ಲಿ ನಿರ್ಮಾಣವಾಗಿದ್ದ ಮಸೀದಿಯನ್ನ ಕೆಡವೋದಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಆದರೆ ಹನುಮಾನ್ ಗಢವನ್ನು ತಮ್ಮ ವಶಕ್ಕೆ ತಗೊಳ್ಳೋದ್ರಲ್ಲಿ ಅವರು ಯಶಸ್ವಿಯಾದರು. ಅಲ್ಲಿ ನೆಲಸಮವಾಗಿದ್ದ ಮಂದಿರವನ್ನು ಅವರು ಮತ್ತೆ ಕಟ್ಟಿದ್ರು. ಅಲ್ಲಿ ಹನುಮಂತನ ಮೂರ್ತಿಯನ್ನು ಮರುಪ್ರತಿಷ್ಠಾಪಿಸಲಾಯಿತು. ಈ ಘಟನೆಯ ನಂತರ Ayodhಯೆಯ ರಾಮ ಮಂದಿರದ ಹೋರಾಟದ ಕಾವು ಕೂಡ ಹೆಚ್ಚಾಗ್ತಾ ಹೋಯಿತು. Ayodhಯೆಯ ಸುತ್ತಮುತ್ತಲಿನ ಜನ, ಅದರಲ್ಲೂ ಹೆಣ್ಣು ಮಕ್ಕಳು ಕೂಡ ತಮ್ಮ ಕೈಗೆ ಆಯುಧಗಳನ್ನು ತಗೊಂಡು ರಾಮಜನ್ಮಸ್ಥಾನವನ್ನ ಮತ್ತೆ ತಮ್ಮ ವಶಕ್ಕೆ ತಗೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾರಾದ್ರೂ ಅಲ್ಲಿ ಅವಧ್ ನವಾಬನ ಸೈನ್ಯ ಆ ಹೋರಾಟಗಾರರನ್ನ ನಿರ್ದಾಕ್ಷಿಣ್ಯವಾಗಿ ದಮನ ಮಾಡಿಬಿಡುತ್ತೆ. ಇದಾದ ಮೇಲೆ ಒಂದಷ್ಟು ಸಾಧು ಸಂತರು ರಾಮಜನ್ಮಭೂಮಿಯ ವಿವಾದಿತ ಕಟ್ಟಡ ಏನಿತ್ತು ಅದರ ಮುಂದಿದ್ದ ಒಂದು ಎತ್ತರದ ಪ್ರದೇಶವನ್ನ ತಮ್ಮ ವಶಕ್ಕೆ ತಗೋತಾರೆ. ಅಲ್ಲಿ ಒಂದಷ್ಟು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಖಂಡ ಭಜನೆಗಳು, ಕೀರ್ತನೆಗಳು ಅಲ್ಲಿ ಆರಂಭ ಆಗತ್ವೆ. ಈ ಮಧ್ಯೆ ದೆಹಲಿಯನ್ನ ಆಳ್ತಾ ಇದ್ದ ಔರಂಗಜೇಬನ ಅವನತಿ ಆಗತ್ತೆ. ಔರಂಗಜೇಬ ಸತ್ತು ಹೋಗ್ತಾನೆ. ಅದಾದ ಮೇಲೆ ದೆಹಲಿಯ ಗದ್ದುಗೆಗಾಗಿ ಅಲ್ಲಿ ಅಂತಃಕಲಹ ಶುರು ಆಗತ್ತೆ.
ಇದೇ ಸಂದರ್ಭದಲ್ಲಿ ಮರಾಠರ ಪ್ರಾಬಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಈ ದೆಹಲಿ ಗದ್ದುಗೆಯ ಸಂಘರ್ಷ ನಡೀತಿತ್ತಲ್ಲ, ಆ ಸಮಯದಲ್ಲಿ ಈ ಅವಧವನ್ನ ಆಳ್ತಾ ಇದ್ದ ನವಾಬ ಅತಂತ್ರಕ್ಕೀಡಾಗ್ತಾನೆ, ಅವನ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಇಂಥ ಸಂದರ್ಭದಲ್ಲೇ ರಾಜ ಎರಡನೇ ಸವಾಯಿ ಜೈಸಿಂಗ್ Ayodhya ಸುತ್ತಮುತ್ತಲಿನ ಒಂದಷ್ಟು ಪ್ರದೇಶವನ್ನ ಹಣ ಕೊಟ್ಟು ಖರೀದಿ ಮಾಡಿ ಅಲ್ಲಿ ಒಂದಷ್ಟು ಮಂದಿರಗಳನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾನೆ. ಹಾಗೆ ಅವಧ್ ನವಾಬನ ಮಂತ್ರಿ ನವಲ್ ರೈ ಕೂಡ ನವಾಬನಿಗೆ ಹಣ ಕೊಟ್ಟು ಒಂದಷ್ಟು ಹಿಂದೂ ಮಂದಿರಗಳನ್ನು ಮರುನಿರ್ಮಾಣ ಮಾಡೋ ಪುಣ್ಯ ಕಾರ್ಯಕ್ಕೆ ಕೈ ಹಾಕದ. ಇದೆಲ್ಲ ಸಾಧ್ಯವಾಗಿದ್ದು ನವಾಬನ ದಯಾಳು ಗುಣದಿಂದ ಅಲ್ಲ, ಬದಲಿಗೆ ಅವರ ಖಜಾನೆಗೆ ಹಣ ಬಂದಿದ್ದಕ್ಕೆ ಮತ್ತು ಅವನ ಮಂತ್ರಿಗಳು ಹಾಗೂ ಸವಾಯಿ ಜೈಸಿಂಗ್ ಅವತ್ತಿಗೆ ಬಲಿಷ್ಠರಾಗಿದ್ರು ಅನ್ನೋ ಕಾರಣಕ್ಕೆ. ಅವರನ್ನ ಎದುರು ಹಾಕೊಂಡ್ರೆ ನವಾಬ ಯುದ್ಧಕ್ಕೆ ನಿಲ್ಲಬೇಕಾಗಿ ಬರ್ತಾ ಇತ್ತು. ಆ ಧೈರ್ಯ ಮತ್ತು ಶಕ್ತಿ ಎರಡೂ ಅವತ್ತಿನ ಅವಧದ ನವಾಬರಿಗೆ ಇರಲಿಲ್ಲ. ಹೀಗಾಗಿ Ayodhya ಯಲ್ಲಿ ಮತ್ತೆ ಹಿಂದೂ ದೇವಾಲಯಗಳು ಜೀರ್ಣೋದ್ಧಾರಗೊಳ್ಳೋದಕ್ಕೆ ಸಾಧ್ಯವಾಯಿತು. ಆದರೆ ರಾಮ ಜನ್ಮಸ್ಥಾನದಲ್ಲಿದ್ದ ಮಸೀದಿಯನ್ನ ಕೆಡವಿಯಲ್ಲಿ ಮತ್ತೊಂದು ಮಂದಿರವನ್ನ ನಿರ್ಮಾಣ ಮಾಡೋದಕ್ಕೆ ಅವತ್ತಿಗೆ ಸಾಧ್ಯ ಆಗಲೇ ಇಲ್ಲ. ಅದು ಅವತ್ತಿನ ಮಂತ್ರಿಗಳಿಗೂ ಬೇಕಿರಲಿಲ್ಲ. ಆದರೆ ಸಾಧು ಸಂತರು ಹಾಗೂ Ayodhya ಯ ಜನ ಮಾತ್ರ ತಮ್ಮ ಆರಾಧ್ಯ ದೈವ ಶ್ರೀರಾಮನ ಜನ್ಮಸ್ಥಳ ಮುಕ್ತಿ ಪಡಿಬೇಕು ಅಂತ ಬಯಸ್ತಿದ್ರು. ಸಾಧುಗಳಿಗೆ ಯಾರ ಹಂಗು, ಯಾವ ಭಯ? ಅವರು ರಾಮನ ಭಕ್ತರು, ಧರ್ಮದ ರಕ್ಷಣೆಗಾಗಿ ಎಲ್ಲವನ್ನ ಪರಿತ್ಯಜಿಸಿ ಸನ್ಯಾಸವನ್ನು ಸ್ವೀಕಾರ ಮಾಡಿದವರು. ಆ ಸಾಧು ಮಹಾರಾಜರ ಮನಸ್ಸು ರಾಮ ಮಂದಿರವನ್ನ ಮತ್ತೆ ನಿರ್ಮಾಣ ಮಾಡಲೇಬೇಕು ಅಂತ ಬಯಸ್ತಾ ಇತ್ತು. ಹೀಗಾಗಿ ಬಾಬರ್ ಕಟ್ಟಿಸಿದ್ದ ಅನ್ನಲಾದ ಮಸೀದಿಯ ಮುಂದೆ ಸಾಧು ಸಂತರು ರಾಮ ಚಬೂತರನ್ನ ನಿರ್ಮಾಣ ಮಾಡಿಕೊಂಡ್ರು. ಎತ್ತರದ ಪ್ರದೇಶವೊಂದನ್ನು ತಮ್ಮ ವಶಕ್ಕೆ ತಗೊಂಡ್ರು. ಅಲ್ಲಿ ಭಜನೆ ಪೂಜೆಗಳು ಆರಂಭ ಆದವು. ಅದು ಸಾವಿರದ ಎಂಟುನೂರ ಐವತ್ಮೂರು. ಅಷ್ಟೊತ್ತಿಗೆ ಬ್ರಿಟಿಷರು Bharat ವನ್ನು ಆಕ್ರಮಿಸಿಕೊಂಡಾಗಿತ್ತು. ಅವತ್ತಿಗೆ ಅವಧ್ ಪ್ರಾಂತ್ಯವನ್ನ ನವಾಬ ವಾಜಿದ್ ಶಾ ಆಳ್ತಾ ಇದ್ದ. ನಿರ್ಮೋಹಿ ಅಖಾಡದ ನೂರಾರು ನಾಗಾ ಸಾಧುಗಳು ಅದೊಂದಿನ Ayodhya ಗೆ ನುಗ್ಗಿ ಬಂದೇ ಬಿಟ್ರು. ಗೆಳೆಯರೆ, ಈ ನಾಗಾ ಸಾಧು ಪರಂಪರೆಯ ಬಗ್ಗೆ ನಿಮಗೆ ಹಿಂದೆ ಹೇಳಿದ್ದೀನಿ. ಇದು ಆದಿಶಂಕರಾಚಾರ್ಯರ ಕಾಲದಲ್ಲಿ ಸಾಧು ಪರಂಪರೆಯನ್ನ ಹತ್ತು ಪಂಥಗಳಾಗಿ ವಿಭಜಿಸಿದ್ರಲ್ಲ, ಅವತ್ತಿಗೆ ಸನಾತನ ಧರ್ಮದ ರಕ್ಷಣೆಗಾಗಿ ಉದಯವಾದ ಶಸ್ತ್ರದೀಕ್ಷೆಯ ಸಾಧು ಪಂಥ ಈ ನಾಗಾಪಂಥ. ಇವರು ಇದಂ ಬ್ರಾಹ್ಮಮಿದಂ ಕ್ಷಾತ್ರಂ ಅನ್ನೋ ಥರದ ವೀರ ಸನ್ಯಾಸಿಗಳು. ಶಾಸ್ತ್ರದ ಜೊತೆಗೆ ಶಸ್ತ್ರದೀಕ್ಷೆಯನ್ನು ಕೂಡ ಪಡೆದವರು. ಸಾಧು ಸಂತ ಸನ್ಯಾಸಿ ಎಂದ ಕೂಡಲೇ ಅವನು ಯುದ್ಧಗಳಿಂದ ದೂರವಾಗಿ ಶಾಂತಿಯುತವಾಗಿ ಮೋಕ್ಷದ ಮಾರ್ಗವನ್ನು ಹುಡುಕ್ತಾ ಅನ್ವೇಷಣೆಗಳಲ್ಲಿ ತೊಡಗಿಸಿಕೊಳ್ಳಬೇಕು ಅನ್ನೋದು ನಿಜ. ಆದರೆ ಹಾಗೆ ಶಾಂತಿಯ ಮಾರ್ಗ ಸಿಗಬೇಕು ಅಂದ್ರೆ ಶಾಂತಿಯ ವಾತಾವರಣ ಕೂಡ ಇರಬೇಕಲ್ಲ. ಅನ್ಯರ ಆಕ್ರಮಣಗಳು, ದಾಳಿಗಳು ನಡೆಯುವಾಗ ಶಾಂತಿ ಅನ್ನೋದಾದರೂ ಹೇಗೆ ಸಿಗೋದಿಕ್ಕೆ ಸಾಧ್ಯ? ಇನ್ನು ಧರ್ಮವನ್ನು ಕಾಪಾಡೋದಕ್ಕೆ ಅರಸರ ಮೇಲೆ ಹೆಚ್ಚು ಅವಲಂಬಿತವಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರು ಅಧಿಕಾರಕ್ಕಾಗಿ ಏನು ಬೇಕಾದರೂ ಒಪ್ಪಿಕೊಳ್ಳೋದಕ್ಕೆ, ಅಪ್ಪಿಕೊಳ್ಳೋದಕ್ಕೆ ಸಿದ್ಧರಾಗಿರ್ತಾರೆ. ಹಾಗಲ್ಲದೆ ಇದ್ರೆ ಜಗತ್ತಿನ ನಾನಾ ದೇಶಗಳ ಸಾಮ್ರಾಟರು ತಮ್ಮ ಸ್ವಧರ್ಮಗಳನ್ನು ಬಿಟ್ಟು ಹೊಸ ಮತಗಳ ಕಡೆಗೆ ಆಕರ್ಷಿತರಾಗಿದ್ದ ಹೇಗೆ? ಅವರಿಗೆ ಅರಸೊತ್ತಿಗೆ ಅಧಿಕಾರ ಮುಖ್ಯವಾಗುತ್ತೆ, ಅದಕ್ಕಾಗಿ ಏನು ಬೇಕಾದರೂ ಬಿಡೋದಕ್ಕೆ ಅವರು ಸಿದ್ಧರಿರ್ತಾರೆ. ಹೀಗಾಗಿ ಯಾವ ಸ್ವಾರ್ಥವೂ ಇಲ್ಲದ, ಸಂಸಾರದ ಬಂಧನಗಳಿಲ್ಲದ, ಇಡೀ ಬದುಕನ್ನ ಧರ್ಮಕ್ಕಾಗಿ ಮತ್ತು ಧರ್ಮದ ರಕ್ಷಣೆಗಾಗಿ ಮಾತ್ರ ಮುಡಿಪಿಡಬಲ್ಲ ವೀರ ಸನ್ಯಾಸಿಗಳ ಅಗತ್ಯ ಇದೆ ಅನ್ನೋದನ್ನ ಆದಿಶಂಕರಾಚಾರ್ಯರು ಶತಮಾನಗಳ ಹಿಂದೆ ಅರ್ಥ ಮಾಡ್ಕೊಂಡಿದ್ರು. ಅದಕ್ಕಾಗಿ ನಾಗಾಪಂಥದ ಸಾಧುಗಳನ್ನು ಸೃಷ್ಟಿ ಮಾಡಿದ್ರು. ಅವರಿಗೆ ಶಸ್ತ್ರ ದೀಕ್ಷೆ ಆಯಿತು, ಅವರ ಅಖಾಡಗಳು ನಿರ್ಮಾಣ ಆದವು. ಇವತ್ತಿಗೂ ಕೂಡ ಅಲ್ಲಿ ಸನ್ಯಾಸಿಗಳಿಗೆ ಡೆಸಿಗ್ನೇಷನ್ಸ್ ಇವೆ. ಹಿರಿಯ ಸನ್ಯಾಸಿಗಳನ್ನ ಸೇನಾಪತಿ, ಮಹಾಸೇನಾಪತಿ, ಮಹಾರಾಜ ಹೀಗೆ ಗುರುತಿಸುವ ಪದ್ಧತಿ ಕೂಡ ಇದೆ. ಇದೊಂದು ಸನ್ಯಾಸಿಗಳ ಸೇನೆ. ಕಾಶಿಯ ಉಳಿವಿಗಾಗಿ, ಮಥುರಾ ನಗರಕ್ಕಾಗಿ, Ayodhya ಗಾಗಿ, ಹಾಗೆ ಇನ್ನು ಸಾಕಷ್ಟು ಪವಿತ್ರ ಕ್ಷೇತ್ರಗಳನ್ನು ಕಾಪಾಡಿಕೊಳ್ಳೋದಕ್ಕಾಗಿ ಲಕ್ಷಾಂತರ ನಾಗಾ ಸಾಧುಗಳು ತಮ್ಮ ಜೀವವನ್ನು ಬಲಿ ಕೊಟ್ಟಿದ್ದಾರೆ. ಅಂಥ ನಾಗಾ ಸಾಧುಗಳ ಹಿಂಡು ಅವತ್ತು Ayodhya ಗೆ ನುಗ್ಗಿ ಬಂತು. ಅವಧ್ ಹಾಗೂ ಬ್ರಿಟಿಷರ ಸೇನೆ ಮತ್ತು ನಾಗಾ ಸಾಧುಗಳ ನಡುವೆ ಸಾಕಷ್ಟು ಕದನಗಳಾದವು. ಬ್ರಿಟಿಷ್ ಮತ್ತು ಅವಧ್ ನವಾಬನ ಸೇನೆ ಇಲ್ಲಿ ಒಂದು ಬೀಡು ಬಿಡ್ತು. ಪರಿಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಬ್ರಿಟಿಷ್ ಆಡಳಿತ ಈ ಪ್ರದೇಶವನ್ನ ತನ್ನ ವಶಕ್ಕೆ ತಗೋಬೇಕಾಗಿ ಬಂತು. ಈ ಘಟನೆಯ ನಂತರ ಅಂದ್ರೆ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಬ್ರಿಟಿಷ್ ಆಡಳಿತ Ayodhya ಯ ಮಂದಿರಕ್ಕೊಂದು ಬೇಲಿಯನ್ನ ನಿರ್ಮಾಣ ಮಾಡ್ತು. ಅಷ್ಟೇ ಅಲ್ಲ, ಆ ವಿವಾದಿತ ಕಟ್ಟಡದ ಒಳಭಾಗವನ್ನು ಮುಸಲ್ಮಾನರಿಗೆ ಬಿಟ್ಟುಕೊಡ್ತು. ಹೊರಭಾಗದಲ್ಲಿ ಹಿಂದೂಗಳು ಪೂಜೆ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಿಕೊಡ್ತು. ಇದು ಅವತ್ತಿಗೆ ರಾಮಭಕ್ತರಿಗೆ ಸಿಕ್ಕ ಮೊದಲ ಗೆಲುವು ಅನ್ನಿಸ್ಕೊಳ್ತು. ಈ ಮಧ್ಯೆ ಅಲ್ಲಿ ನಡೆದ ಒಂದು ಗಮನಾರ್ಹ ಬೆಳವಣಿಗೆಯನ್ನು ಕೂಡ ನಾವಿಲ್ಲಿ ಹೇಳಲೇಬೇಕು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ಮಂಗಲ್ ಪಾಂಡೆ ಅನ್ನೋ ಸೈನಿಕ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಕಹಳೆಯನ್ನ ಮೊಳಗಿಸಿದ್ನಲ್ಲ, ಆ ಸಂದರ್ಭದಲ್ಲಿ Ayodhya ಯ ಗಲಭೆಗಳು ಕೂಡ ಸ್ವಲ್ಪ ಶಾಂತವಾದವು. ಅವತ್ತು ಆ ಹೋರಾಟದ ನೇತೃತ್ವವನ್ನು ವಹಿಸಿದ್ದ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ತೋಪೆ, ನಾನಾ ಸಾಹೇಬ್ ಪೇಶ್ವೆ ಮುಂತಾದವರು ಹೋರಾಟಕ್ಕೆ ಮುಸಲ್ಮಾನರನ್ನು ಕೂಡ ಸೇರಿಸಿಕೊಳ್ಳುವ ಸಂಕಲ್ಪವನ್ನು ಮಾಡಿದರು. ಅಲ್ಲಿ ಅವರ ಸೆಂಟಿಮೆಂಟುಗಳು ಘಾಸಿಗೊಂಡಿದ್ವು. ಅಲ್ಲಿ ಸ್ವಾತಂತ್ರ್ಯ ಹೋರಾಟದಿಂದ ಮುಸಲ್ಮಾನರನ್ನ ಹೊರಗಿಟ್ರೆ ಅವರು ಬ್ರಿಟಿಷರ ಜೊತೆ ಸೇರಿಬಿಡ್ತಾರೆ ಅನ್ನೋ ಅನುಮಾನ ಆಯಿತು. ಜೊತೆಗೆ ಸಾಕಷ್ಟು ಸಂಸ್ಥಾನಗಳಲ್ಲಿ ಮುಸ್ಲಿಂ ನವಾಬರೇ ಇದ್ರು. ಹೀಗಾಗಿ ಮುಸ್ಲಿಂ ಮುಖಂಡರಿಗೆ ಹೋರಾಟದ ನಾಯಕತ್ವವನ್ನು ಕೊಡಲಾಯಿತು. ಅವರನ್ನ ಸಮಾಧಾನ ಮಾಡೋದಕ್ಕೆ, ಅವರು ಒಗ್ಗಟ್ಟಾಗಿ ಹೋರಾಟ ಮಾಡಲಿ ಅನ್ನೋ ಕಾರಣಕ್ಕೆ ದೆಹಲಿಯ ನಿಶ್ಶಕ್ತ ವೃದ್ಧ ಅಸಹಾಯಕ ಮೊಘಲ್ ದೊರೆ ಬಹದ್ದೂರ್ ಶಾ ಜಫರ್ನನ್ನ ಮತ್ತೆ ಭಾರತದ ಸಾಮ್ರಾಟ ಅಂತ ಘೋಷಣೆ ಮಾಡಲಾಯಿತು. ಅವನ ನೇತೃತ್ವದಲ್ಲೇ ಬ್ರಿಟಿಷರ ವಿರುದ್ಧ ಯುದ್ಧ ಅಂತ ಘೋಷಿಸಲಾಯಿತು. ಈ ಸಂದರ್ಭದಲ್ಲಿ Ayodhya ಯ ವಿವಾದವನ್ನು ಕೂಡ ಮುಗಿಸಿಬಿಡೋದಕ್ಕೆ ಒಂದಷ್ಟು ಹಿಂದೂ ಮುಸ್ಲಿಂ ಕ್ರಾಂತಿಕಾರಿಗಳು ಪ್ರಯತ್ನವನ್ನು ಮಾಡ್ತಾರೆ. ವಿವಾದಿತ ಕಟ್ಟಡವನ್ನ ಹಿಂದೂಗಳಿಗೆ ಬಿಟ್ಟು ಕೊಡಬೇಕು, ಯಾಕೆಂದ್ರೆ ಅದು ನಾವು ಆಕ್ರಮಿಸಿಕೊಂಡು ಕಟ್ಟಿದ ಕಟ್ಟಡ. ಆಕ್ರಮಿತ ಹಾಗೂ ಬಲಾತ್ಕಾರದಿಂದ ವಶಪಡಿಸಿಕೊಂಡ ಸ್ಥಳಗಳಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರೆ ಅದು ದೇವರನ್ನ ತಲುಪೋದಿಲ್ಲ, ಹೀಗಾಗಿ ಅದನ್ನ ಬಿಟ್ಟು ಕೊಡೋಣ ಅಂತ ಅವಧದ ಕ್ರಾಂತಿಕಾರಿ ನಾಯಕ ಅಮೀರ್ ಅಲಿ ಮುಸಲ್ಮಾನರಿಗೆ ಮನವಿ ಮಾಡ್ಕೊಳ್ತಾನೆ, ಕರೆ ಕೊಡ್ತಾನೆ. ಶಾಂತಿಯುತವಾಗಿ ಆ ಸ್ಥಳವನ್ನು ಪಡೆಯೋಣ, ಅದಕ್ಕಾಗಿ ಸಂಘರ್ಷ ಸಾಕು ಅಂತ ಇನ್ನೊಬ್ಬ ಕ್ರಾಂತಿಕಾರಿ ರಾಮಚರಣ ದಾಸ್ ಹೇಳ್ತಾರೆ. ಇಲ್ಲಿ ಅಮೀರ್ ಅಲಿ ಬರೆದಿರುವ ಪತ್ರದ ದಾಖಲೆಗಳು ನಮಗೆ ಸುಲ್ತಾನ್ಪುರ್ ಗೆಜೆಟ್ ಅಲ್ಲಿ ಸಿಗುತ್ತವೆ. ಮುಂದೆ ಈ ಇಬ್ಬರು ಕ್ರಾಂತಿಕಾರಿಗಳನ್ನ ಬ್ರಿಟಿಷರು ಗಲ್ಲಿಗೇರಿಸ್ತಾರೆ. ಇದು ಕೂಡ ಅದೇ ಗೆಜೆಟ್ ಅಲ್ಲಿ ದಾಖಲಾಗಿದೆ. ಇದೆಲ್ಲದರ ನಡುವೆ ಅಂದ್ರೆ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ವಿವಾದಿತ ಕಟ್ಟಡದ ಸುತ್ತ ಬೇಲಿ ಹಾಕಿ ಒಳಗಿನದ್ದು ಮುಸಲ್ಮಾನರದ್ದು ಹೊರಗಿನದ್ದು ಹಿಂದೂಗಳದ್ದು ಅಂತ ಬ್ರಿಟಿಷರು ಹೇಳಿದ್ರಲ್ಲ, ಅದಾದ ಮೇಲೆ ರಾಮಚಬೂತರಲ್ಲಿ ಸಾಧು ಸಂತರು ಶ್ರೀರಾಮನ ವಿಗ್ರಹ ಇಟ್ಟು ಪೂಜೆಗಳನ್ನ ಭಜನೆಗಳನ್ನ ಆರಂಭ ಮಾಡಿದ್ರು. ಅದೇ ಪ್ರದೇಶದಲ್ಲೊಂದು ಮಂದಿರವನ್ನು ಕೂಡ ನಿರ್ಮಾಣ ಮಾಡಿಕೊಳ್ಳೋ ಸಂಕಲ್ಪವನ್ನು ತೊಟ್ಟರು. ಆದ್ರೆ ಅದಕ್ಕೆ ಬ್ರಿಟಿಷ್ ಸರ್ಕಾರ ಅನುಮತಿಯನ್ನು ಕೊಡಲಿಲ್ಲ. ಅಲ್ಲೊಂದು ತಾತ್ಕಾಲಿಕ ಶೆಲ್ಟರ್ ಅನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಹಿಂದೂಗಳು ಪ್ರಯತ್ನ ಪಟ್ಟರು. ಆದರೆ ಅದಕ್ಕೆ Ayodhya ಯ ಮುಸ್ಲಿಮರ ಪ್ರತಿಭಟನೆಗಳ ಆರಂಭ ಆದವು. ಅರೆ, ಮಸೀದಿಯ ಹೊರಗಿನ ಜಾಗದಲ್ಲಿ ರಾಮನಿಗಾಗಿ ಒಂದು ತಾತ್ಕಾಲಿಕ ಗುಡಿಸಲು ಕಟ್ಕೊಳ್ಳೋದಕ್ಕೆ ಕೂಡ ಅವರಲ್ಲಿ ಅವಕಾಶವನ್ನು ಕೊಡಲಿಲ್ಲ. ಅವರ ಪ್ರತಿಭಟನೆಗೆ ಹೆದರಿ ಬ್ರಿಟಿಷ್ ಸರ್ಕಾರ ಕೂಡ ಅನುಮತಿಯನ್ನು ನಿರಾಕರಿಸಿತು. ಕಡೆಗೆ ಸಾವಿರದ ಎಂಟುನೂರ ಎಂಬತ್ತೈದರ ಜನವರಿ ಇಪ್ಪತ್ತೇಳನೇ ತಾರೀಖು ಮಹಂತ ರಘುವರದಾಸ್ ರಾಮ್ ಚಬೂತರಲ್ಲಿ ಮಂದಿರ ನಿರ್ಮಾಣ ಮಾಡೋದಕ್ಕೆ ಅವಕಾಶವನ್ನು ಕೊಡಿ ಅಂತ ಫೈಜಾಬಾದ್ ನ್ಯಾಯಾಲಯದಲ್ಲಿ ಒಂದು ಸಿವಿಲ್ ಸೂಟ್ ಅನ್ನು ದಾಖಲು ಮಾಡ್ತಾರೆ. ಅಲ್ಲಿಂದ ರಾಮ ಜನ್ಮಭೂಮಿಯ ವಿವಾದ ಹಿಂದೂ ಮುಸ್ಲಿಮರ ನಡುವಿನ ಕಲಹವಾಗಿ ಉಳಿಯೋ ಬದಲು ನ್ಯಾಯಾಲಯದ ಮೆಟ್ಟಿಲೇರಿದ ಹಾಗಾಗತ್ತೆ. ಹೀಗೆ ಯಾವಾಗ ಸಂತ ರಘುವರದಾಸ್ ನ್ಯಾಯಾಲಯದ ಮೆಟ್ಲು ಹತ್ತಿದ್ರೋ ಆ ಮಸೀದಿಯ ಮುತಾವಲಿ ತಾನು ಕೂಡ ನ್ಯಾಯಾಲಯಕ್ಕೆ ಹೋಗ್ತಾನೆ. ಆತ ಬರೀ ವಿವಾದಿತ ಕಟ್ಟಡ ಇದ್ದ ಪ್ರದೇಶ ಅಷ್ಟೇ ಅಲ್ಲ, ಅದರ ಸುತ್ತಮುತ್ತಲಿನ ಎಲ್ಲ ಪ್ರದೇಶ ಕೂಡ ಮಸೀದಿಗೆ ಸೇರಬೇಕು. ಹೀಗಾಗಿ Ayodhya ಯ ರಾಮಜನ್ಮಭೂಮಿಯ ಎದುರಿನ ರಾಮಚಬೂತರ್ ಅನ್ನೋ ಪ್ರದೇಶ ಏನಿದೆ ಅದನ್ನು ಕೂಡ ನಮಗೆ ಕೊಡಿಸಿ, ಅಲ್ಲಿರೋ ಸಾಧು ಸಂತರನ್ನ ಅಲ್ಲಿಂದ ಎಬ್ಬಿಸಿ ಕಳುಹಿಸಿ ಅಂತ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನ ಮಾಡ್ಕೊಳ್ತಾನೆ. ಈ ಸಂದರ್ಭದಲ್ಲೇ ಈ ಮಸೀದಿಯನ್ನ ಕಟ್ಟಿಸಿದ್ದು ಬಾಬರ್ ಅಂತ ನ್ಯಾಯಾಲಯಕ್ಕೆ ಹೇಳಲಾಗುತ್ತೆ. ಮೀರ್ ಬಾಕಿ ಇದನ್ನ ಕಟ್ಟದ ಅಂತ ಒಂದಷ್ಟು ಶಾಸನಗಳು ಮಸೀದಿಯ ಗೋಡೆಗಳ ಮೇಲೆ ಕಾಣಿಸ್ಕೊಳ್ಳುತ್ತವೆ. ಬಾಬರನ ಸೇನಾಪತಿ ಬಾಕಿ ಅನ್ನೋನು ಮೀರ್ ಆಗಿರ್ಲೇ ಇಲ್ಲ, ಅವನು ಮೀರ್ ಬಾಕಿ ಯಾವಾಗಾದ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಕೊಳ್ಳುತ್ತವೆ. ಹಾಗಾದ್ರೆ ಇದನ್ನು ಬಾಬರ್ ಕಟ್ಟಿಸಿದ್ದ ಅನ್ನೋದೇ ಸುಳ್ಳ ಅನ್ನೋ ಪ್ರಶ್ನೆ ಕೂಡ ಅಲ್ಲಿ ಎದ್ದು ನಿಂತ್ಕೊಳ್ಳುತ್ತೆ. ಮುತಾವಲಿಯ ಬೇಡಿಕೆಯ ಮೇರೆಗೆ ನ್ಯಾಯಮೂರ್ತಿಗಳು ಕೂಡ ಸ್ಥಳ ಪರಿಶೀಲನೆ ಮಾಡ್ತಾರೆ. ಅಲ್ಲಿ ವಿವಾದಿತ ಕಟ್ಟಡದ ಬಾಗಿಲ ಮೇಲೆ ಅಲ್ಲಾಹ್ ಅಂತ ಬರೆದ ವಾಕ್ಯವೊಂದನ್ನು ಹೊರತುಪಡಿಸಿ ಇನ್ನೇನನ್ನು ಅವರು ಗಣನೆಗೆ ತೆಗೆದುಕೊಳ್ಳಿಲ್ಲ. ಕಡೆಗೆ ಸುದೀರ್ಘ ವಿಚಾರಣೆ ನಡೆಸಿದ ಫೈಜಾಬಾದ್ ನ್ಯಾಯಾಲಯದ ನ್ಯಾಯಮೂರ್ತಿ ಪಂಡಿತ್ ಹರಿಕೃಷ್ಣ ಸಿಂಗ್ ಡಿಸೆಂಬರ್ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೈದರಂದು ಮುತಾವಲಿಯ ಅರ್ಜಿಯನ್ನ ಡಿಸ್ಮಿಸ್ ಮಾಡ್ತಾರೆ. ಈ ತೀರ್ಪನ್ನು ಪ್ರಶ್ನಿಸಿ ಜಿಲ್ಲಾ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಲಾಗುತ್ತೆ. ಅಲ್ಲಿ ನ್ಯಾಯಾಧೀಶ ಎಫ್ ಎ ಎ ಚಮೈರ್ ಕೂಡ ಕೆಳ ನ್ಯಾಯಾಲಯದ ತೀರ್ಪನ್ನು ಎತ್ತಿ ಹಿಡಿತಾರೆ. ಅಲ್ಲಿ ಕೂಡ ಅರ್ಜಿ ತಿರಸ್ಕೃತ ಆಗುತ್ತೆ. ಈ ವಿವಾದಿತ ಕಟ್ಟಡ ಹಿಂದೂ ದೇವಾಲಯದ ಮೇಲೆ ನಿರ್ಮಾಣ ಆಗಿದೆ ಅನ್ನೋದನ್ನ ಬ್ರಿಟಿಷ್ ನ್ಯಾಯಮೂರ್ತಿ ಒಪ್ಕೊಳ್ತಾರೆ. ಆದರೆ ಆ ಪ್ರದೇಶದಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳೋದಕ್ಕೆ ಆದೇಶವನ್ನು ಕೂಡ ಕೊಡ್ತಾರೆ. ಮುಂದೆ ಈ ಪ್ರಕರಣದ ಬಗ್ಗೆ ಜುಡಿಷಿಯಲ್ ಕಮಿಷನರ್ ಮುಂದೆ ಮೇಲ್ಮನವಿಯನ್ನ ಸಲ್ಲಿಸಲಾಗುತ್ತೆ. ಡಿ ಯಂಗ್ ಅನ್ನೋ ಆ ಕಮಿಷನರ್ ಸಾವಿರದ ಎಂಟುನೂರ ಎಂಬತ್ತಾರರ ನವೆಂಬರ್ ಒಂದನೇ ತಾರೀಖು ಆ ಅರ್ಜಿಯನ್ನು ತಿರಸ್ಕರಿಸಿ ತೀರ್ಪನ್ನು ಕೊಡ್ತಾರೆ. ಅಲ್ಲಿಗೆ ಈ ವಿವಾದದ ಬಗ್ಗೆ ಯಾರಿಗೂ ನ್ಯಾಯ ಸಿಗಲಿಲ್ಲ. ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳೋದಕ್ಕೆ ಮಾತ್ರ ಬ್ರಿಟಿಷ್ ನ್ಯಾಯಾಲಯ ಹೇಳ್ತು. ಅವರಿಗೂ ವಿವಾದ ಮೈ ಮೇಲೆ ಎಳ್ಕೊಳ್ಳೋದು ಬೇಕಿರಲಿಲ್ಲ. ಹೀಗಾಗಿ ಮಸೀದಿ ಮಸೀದಿಯಾಗೇ ಇತ್ತು. ಕಾಂಪೌಂಡ್ನ ಹೊರಗೆ ರಾಮಚಬೂತರಲ್ಲಿ ಪ್ರಾರ್ಥನೆಗಳು ಭಜನೆಗಳು ನಡೀತಲೇ ಬಂದವು.
ಈ ನಡುವೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ Ayodhya ಯಲ್ಲೊಂದು ಅನಪೇಕ್ಷಿತ ಹಾಗೂ ಅನಿರೀಕ್ಷಿತ ಘಟನೆ ನಡೆದು ಹೋಗುತ್ತೆ. ಅಲ್ಲಿನ ಶಹಜಹಾನ್ಪುರ ಅನ್ನೋ ಗ್ರಾಮದಲ್ಲಿ ಗೋಹತ್ಯೆಗೆ ಸಂಬಂಧಪಟ್ಟ ಹಾಗೆ ಹಿಂದೂ ಮುಸ್ಲಿಂ ಗಲಭೆಗಳು ಶುರುವಾದವು. ಅವು ಯಾವ ಮಟ್ಟಕ್ಕೆ ತಲುಪಿದ್ವು ಅಂದ್ರೆ, ವಿವಾದಿತ ಕಟ್ಟಡದ ಮೇಲೆ ಕೂಡ ಉದ್ರಿಕ್ತರ ಗುಂಪೊಂದು ದಾಳಿ ಮಾಡ್ತು. ಶತಮಾನಗಳ ಕಾಲ ಸಹಿಸಿಕೊಂಡಿದ್ದ ಅವಮಾನ, ಆಕ್ರೋಶ, ಸಿಟ್ಟು ಎಲ್ಲ ಅಲ್ಲಿ ಭುಗಿಲೆದ್ದು ಅಗ್ನಿಪರ್ವತದ ಲಾವಾರಸದಂತೆ ಹೊರಬಂದ್ಬಿಟ್ಟು ಗುಂಪೊಂದು ವಿವಾದಿತ ಕಟ್ಟಡದ ತಡೆಗೋಡೆಗಳನ್ನು ಮುರಿದು ಒಳಗೆ ನುಗ್ಗಿತು. ಮೂರು ಗುಮ್ಮಟಗಳ ಪೈಕಿ ಒಂದು ಗುಮ್ಮಟವನ್ನ ಡ್ಯಾಮೇಜ್ ಮಾಡ್ತು. ಅಷ್ಟರಲ್ಲಿ ಅಲ್ಲಿಗೆ ಬ್ರಿಟಿಷ್ ಪೊಲೀಸರು ಬಂದರು, ಉದ್ರಿಕ್ತರನ್ನು ವಶಕ್ಕೆ ಪಡೆದ್ರು. ಕಾಲಾನಂತರದಲ್ಲಿ ಮತ್ತೆ ಬ್ರಿಟಿಷ್ ಸರ್ಕಾರ ಅಲ್ಲಿ ಕಾಂಪೌಂಡನ್ನು ಕಟ್ಟಿಸ್ಕೊಡ್ತು. ಘಾಸಿಗೊಂಡಿದ್ದ ಗುಂಬಸ್ಸನ್ನು ಕೂಡ ಬ್ರಿಟಿಷರೇ ರಿಪೇರಿ ಮಾಡಿಸಿಕೊಟ್ರು. ಅಷ್ಟೊತ್ತಿಗೆ ಭಾರತದ ರಾಜಕೀಯ ಚಿತ್ರಣ ಕೂಡ ಸಾಕಷ್ಟು ಬದಲಾಗಿತ್ತು. ಅವತ್ತಿನ ಕಾಂಗ್ರೆಸ್ ಸಂಪೂರ್ಣ ಸ್ವಾತಂತ್ರ್ಯ ಅನ್ನೋ ಘೋಷಣೆಯನ್ನು ಮೊಳಗಿಸ್ತಾ ಇತ್ತು. ಮುಸ್ಲಿಂ ಲೀಗ್ ಹುಟ್ಟಿ ಆಗಿತ್ತು. ಅದರ ನೇತೃತ್ವವನ್ನು ಮೊಹಮ್ಮದ್ ಅಲಿ ಜಿನ್ನಾ ವಹಿಸಿಕೊಂಡಾಗಿತ್ತು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ದಿಕ್ಕು ತಪ್ಪಿಸೋದಕ್ಕೆ ಹಿಂದೂ ಮುಸ್ಲಿಮರನ್ನ ಬೇರೆ ಮಾಡುವ ಕೆಲಸವನ್ನ ಬ್ರಿಟಿಷರು ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಮುಸ್ಲಿಂ ತುಷ್ಟೀಕರಣ ಆರಂಭ ಆಗಿತ್ತು. ಈ ಸಂದರ್ಭದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ವಕ್ಫ್ ಆಸ್ತಿಗಳ ನಿರ್ವಹಣೆಗಾಗಿ ಮುಸ್ಲಿಂ ವಕ್ಫ್ ಆಕ್ಟ್ ಜಾರಿಯಾಯಿತು. ಇದರ ಭಾಗವಾಗಿ ವಿವಾದಿತ ಕಟ್ಟಡ, ಅದರ ಪಕ್ಕದಲ್ಲಿದ್ದ ಸ್ಮಶಾನಗಳನ್ನ ವಕ್ಫ್ನ ನಂಬರ್ ಇಪ್ಪತ್ತಾರು ಅಂತ ವರ್ಗೀಕರಿಸಿ ಅವುಗಳನ್ನ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್ಗೆ ವಹಿಸಿಕೊಡಲಾಯಿತು. ಬ್ರಿಟಿಷ್ ಸರ್ಕಾರದ ಈ ನಿರ್ಧಾರ ಸುನ್ನಿ ಮುಸಲ್ಮಾನರಿಗೆ ಖುಷಿ ತಂದುಕೊಡ್ತು ನಿಜ, ಆದರೆ ಶಿಯಾ ಮುಸ್ಲಿಮರ ಎದೆಗೆ ಇದು ಬೆಂಕಿ ಹಾಕ್ತು. ನಮಗೆ ಸೇರಬೇಕಾದ ಕಟ್ಟಡವನ್ನು ಸುನ್ನಿಗಳಿಗೆ ಕೊಟ್ಟಿದ್ದು ತಪ್ಪು ಅಂತ ಅವರು ತಕರಾರು ತೆಗೆದ್ರು. ಈ ವಿವಾದ ಈಗ ವಕ್ಫ್ ಬೋರ್ಡ್ ಮುಂದೆ ವಿಚಾರಣೆಗೆ ಬಂತು. ಹೀಗೆ ಬರೀ ಹಿಂದೂ ಹಾಗೂ ಮುಸ್ಲಿಮರ ನಡುವಿನ ವಿವಾದದ ಕೇಂದ್ರವಾಗಿದ್ದ ರಾಮ ಜನ್ಮಭೂಮಿ ಈಗ ಶಿಯಾ ಸುನ್ನಿಗಳ ನಡುವಿನ ವಿವಾದದ ಕೇಂದ್ರ ಕೂಡ ಆಯಿತು. ಇದು ಮುಂದೆ ಎರಡೂ ಮುಸ್ಲಿಂ ಪಂಗಡಗಳ ನಡುವಿನ ಶಾಶ್ವತ ವಿವಾದವಾಗಿ ಉಳ್ಕೊಳ್ತು. ಹಾಗಾದ್ರೆ ಬಾಬರ್ ಕಟ್ಟಿಸಿದ್ದು ಅಂತ ಹೇಳಲಾಗುವ ಈ ವಿವಾದಿತ ಕಟ್ಟಡ ನಮಗೆ ಸೇರಬೇಕು ಅಂತ ಶಿಯಾ ಪಂಗಡದ ಮುಸಲ್ಮಾನರು ಅಲ್ಲಿ ದಾವೆ ಹೂಡಿದ್ದು ಯಾಕೆ? ಈ ಬಾಬರ್ ಅನ್ನೋನು ಸುನ್ನಿ ಮುಸ್ಲಿಂ ಜನಾಂಗಕ್ಕೆ ಸೇರಿದವನು. ಹೀಗಿರುವಾಗ ಶಿಯಾಗಳಿಗೆ ಇದ್ರ ಮೇಲೆ ಅಧಿಕಾರ ಸ್ಥಾಪನೆ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಕೇವಲ ಹಿಂದೂ ಮತ್ತು ಮುಸಲ್ಮಾನರ ನಡುವಿನ ವಿವಾದವಾಗಿ ಉಳ್ಕೊಂಡಿದ್ದ ರಾಮ ಜನ್ಮಭೂಮಿ ವಿವಾದ ಮುಸ್ಲಿಮರಲ್ಲೇ ಎರಡು ಪಂಗಡಗಳ ನಡುವೆ ವಿವಾದಕ್ಕೆ ಕಾರಣವಾಗಿದ್ದು ಹೇಗೆ? ಇದೆಲ್ಲದರ ನಡುವೆ ಆ ವಿವಾದಿತ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ರಾಮಲಲ್ಲಾನ ಮೂರ್ತಿಗಳು ಹೇಗೆ ಉದ್ಭವ ಆದವು? ಈ ಎಲ್ಲ ಕುತೂಹಲಕರ ಮಾಹಿತಿಯನ್ನ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.